ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಕೃಷ್ಣ ಪಕ್ಷ, ನವಮಿ, ಹುಬ್ಬ ನಕ್ಷತ್ರ, ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಭಾನುವಾರ. ಮುಖ್ಯಾಂಶಗಳು. ಸಹಕಾರಿ ರತ್ನ ಪ್ರಶಸ್ತಿ ಪಡೆದ ಸಸಿಮನೆ ವಿಶ್ವನಾಥ್ ರವರಿಗೆ ಅಭಿನಂದನೆ. ಸುದ್ದಿಯ ವಿವರ. ವ್ಯಕ್ತಿಯೊಬ್ಬರ ಸಾಧನೆಯನ್ನು ಗುರುತಿಸಿ ಗೌರವಿಸುವುದರಿಂದ ಪ್ರಶಸ್ತಿ ಪಡೆದ ವ್ಯಕ್ತಿಗೆ ಸಮುದಾಯ ನೀಡಿದ ಗೌರವ ಮನ್ನಣೆಯಾಗುತ್ತದೆ ಎಂದು ಚಲನಚಿತ್ರ ನಿರ್ದೇಶಕ ರಮೇಶ್ ಬೇಗಾರ್ ಹೇಳಿದರು. ಉಳವಳ್ಳಿ ಗ್ರಾಮದ ಗುಬ್ಬಗೋಡು ವೆಂಕಟರಾವ್ ಮನೆಯಲ್ಲಿ ಶನಿವಾರ ರಾಜ್ಯ ಮಟ್ಟದ ಸಹಕಾರಿ ರತ್ನ ಪ್ರಶಸ್ತಿ ಪಡೆದ ಸಸಿಮನೆ ವಿಶ್ವನಾಥ್ ರವರಿಗೆ ಶೃಂಗೇರಿ ಶಿಷ್ಯ ಮಲೆನಾಡು ಹೆಬ್ಬಾರ್ ಬ್ರಾಹ್ಮಣ ಸಭಾ ಮತ್ತು ಆದರ್ಶ ರೈತ ಮಿತ್ರಕೂಟ ಜಂಟಿಯಾಗಿ ಏರ್ಪಡಿಸಿದ್ದ ಅಭಿನಂದನಾ ಸಭೆಯಲ್ಲಿ ಮಾತನಾಡಿದರು. ನಮ್ಮವರನ್ನು ನಾವು ಮೊದಲು ಗುರುತಿಸಬೇಕು. ಇವರಿಗೆ ಪ್ರಶಸ್ತಿ ಬಂದಿರುವುದು ಪ್ರಶಸ್ತಿಯ ಗೌರವ ಹೆಚ್ಚಿದಂತಾಗಿದೆ ಎಂದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಸಸಿಮನೆ ವಿಶ್ವನಾಥ್, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಸಹಕಾರ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದು, ಮಲೆನಾಡು ಗಾಂಧಿ ಖ್ಯಾತಿಯ ಎಚ್ ಜಿ ಗೋವಿಂದೇಗೌಡರ ಪ್ರೇರಣೆಯಿಂದ ಸಹಕಾರ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡುವ ಅವಕಾಶ ದೊರಕಿತ್ತು. ಎಲ್ಲರ ಸಹಕಾರದಿಂದ ಕಳೆದ ಮೂರು ದಶಕದಿಂದ ನನ್ನ ಕೈಲಾದ ಕಿಂಚಿತ್ ಸೇವೆಯನ್ನು ಮಾಡಿದ್ದು, ಸರಕಾರ ನನ್ನನ್ನು ಗುರುತಿಸಿ ಉನ್ನತ ಗೌರವ ನೀಡಿದೆ ಎಂದರು. ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಎಸ್ ನಯನ, ಮಡೋಡಿ ಬಾಲಚಂದ್ರ, ಕೆಳಕೊಡಿಗೆ ಮಾಧವರಾವ್, ಬಿಎಲ್ ರವಿಕುಮಾರ್ ಅಭಿನಂದಿಸಿ ಮಾತನಾಡಿದರು. ಸಹಕಾರಿ ರತ್ನ ಪ್ರಶಸ್ತಿ ಪಡೆದ ಸಸಿಮನೆ ವಿಶ್ವನಾಥ್ ಮತ್ತು ಸುನೀತಾ ದಂಪತಿಯನ್ನು ಗೌರವಿಸಲಾಯಿತು. ಸಭಾದ ಅಧ್ಯಕ್ಷ ಎಎಂ ಶ್ರೀಧರ್ರಾವ್ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಯುವ ಹೆಬ್ಬಾರ್ ಘಟಕ ಅಧ್ಯಕ್ಷ ಪ್ರೀತಂ, ಗುಬ್ಬಗೋಡು ವೆಂಕಟರಾವ್, ಹೆಬ್ಬಿಗೆ ಗಣೇಶ್ರಾವ್, ಎಚ್ಜಿ ಕೃಷ್ಣಮೂರ್ತಿ, ಸುಧಾ, ಶಶಿಕಲಾ, ಸತ್ಯವತಿ ಉಪಸ್ಥಿತರಿದ್ದರು. ಚಿಕ್ಕ ಮಕ್ಕಳ ಮನಸ್ಸು ಸದಾ ವಿನೂತನವಾದ ವಿಷಯದ ಕುರಿತು ಆಸಕ್ತಿ ಬೆಳೆಸಿಕೊಂಡಿರುತ್ತದೆ. ಅವರೊಳಗಿನ ಕ್ರಿಯಾಶೀಲತೆಗೆ ಪ್ರೋತ್ಸಾಹ ನೀಡುವುದು ಪಾಲಕರ ಹಾಗೂ ಶಿಕ್ಷಕರ ಗುರುತರ ಜವಾಬ್ದಾರಿ ಎಂದು ಶಾಸಕ ಟಿಡಿ ರಾಜೇಗೌಡ ಹೇಳಿದರು. ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಶುಕ್ರವಾರ ಆಯೋಜಿಸಿದ್ದ ತಾಲೂಕು ಮಟ್ಟದ ಪ್ರತಿಭಾಕರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಬದುಕಿನ ಏರಿಳಿತ ಬಿಂಬಿಸುವ ಕರ್ಣನ ಪಾತ್ರ ಮಹಾಭಾರತದಲ್ಲಿ ಅತ್ಯಂತ ವೈಶಿಷ್ಟ್ಯಪೂರ್ಣವಾದುದು ಎಂದು ಯಕ್ಷಗಾನ ಕಲಾವಿದ ಮಂಡಗಾರು ಜನಾರ್ದನ್ ಹೇಳಿದರು. ಧರೆಕೊಪ್ಪ ಗ್ರಾಮ ಪಂಚಾಯಿತಿಯ ನಲ್ಲೂರಿನ ಎನ್ಆರ್ ಸತ್ಯನಾರಾಯಣ ಆಚಾರ್ಯ ಮನೆಯಲ್ಲಿ ಶುಕ್ರವಾರ ಕಸಾಪ ಏರ್ಪಡಿಸಿದ್ದ ಬಜೆ ಪ್ರಭಾಕರ ನಾಯಕ್ ದತ್ತಿ ಉಪನ್ಯಾಸದಲ್ಲಿ ಕುಮಾರವ್ಯಾಸ ಚಿತ್ರಿಸಿದ ಕರ್ಣ ವಿಚಾರವಾಗಿ ಮಾತನಾಡಿದರು. ದತ್ತಿದಾನಿ ಗೋಕುಲ್ದಾಸ್ ನಾಯಕ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತೆಂಕು ಮತ್ತು ಬಡಗುತಿಟ್ಟಿನ ಮೇರು ಭಾಗವತ ಹಿರಿಯಣ್ಣ ಆಚಾರ್ಯರನ್ನು ಸನ್ಮಾನಿಸಲಾಯಿತು. ಇಂದಿನ ಕಾರ್ಯಕ್ರಮ: ಕನ್ನಡ ಸಾಹಿತ್ಯ ಪರಿಷತ್ನಿಂದ ನುಡಿನಿತ್ಯೋತ್ಸವ ಉದ್ಘಾಟನೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಿ ಶಿವಶಂಕರ್, ಅಧ್ಯಕ್ಷತೆ ಕನ್ನಡ ಸಾಹಿತ್ಯ ಪರಿಷತ್ ಮಹಿಳಾ ಘಟಕದ ಅಧ್ಯಕ್ಷೆ ಸುಮಂಗಲಾನಂದಸ್ವಾಮಿ. ಉಪನ್ಯಾಸ ವಿಶ್ವಭಾರತಿಗೆ ಕನ್ನಡದ ಆರತಿ ವಿಷಯದ ಬಗ್ಗೆ ಕಟ್ಟಿನಮನೆ ಸರಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಎಚ್ಎಂ ಮಂಜುನಾಥಗೌಡ. ಸ್ಥಳ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ, ಕಿಕ್ರೆ. ಸಮಯ ಸಂಜೆ ಏಳು. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು nine double four double eight four three eight three ಒನ್ಗೆ WhatsApp ಮಾಡಿ. ವಂದನೆಗಳು.